ಮಳವಳ್ಳಿ ಪಟ್ಟಣದ ದೊಡ್ಡಕೆರೆ ಅಂಗಳದಲ್ಲಿನ ವಾಕಿಂಗ್ ಟ್ರ್ಯಾಕ್ ಉದ್ದಕ್ಕೂ ಬೆಳೆದುಕೊಂಡಿದ್ದ ಗಿಡ ಕತ್ತರಿಸಿ ಸ್ವಚ್ಛಗೊಳಿಸುವ ಮೂಲಕ ಬ್ಲಾಕ್ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಶ್ರಮದಾನ ಕಾರ್ಯಕ್ರಮ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಿಪಿ ರಾಜು, ದೊಡ್ಡಯ್ಯ, ಮನ್ಮುಲ್ ನಿರ್ದೇಶಕ ಆರ್ಎನ್ ವಿಶ್ವಾಸ್, ಕೆಪಿಸಿಸಿ ಸದಸ್ಯ ಪುಟ್ಟಸ್ವಾಮಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಸವರಾಜು, ಪುರಸಭಾಧ್ಯಕ್ಷರಾದ ಶಿವಸ್ವಾಮಿ, ರಾಜಶೇಖರ್, ಪೇಟೆ ಬಸವರಾಜು, ಆನಂದಕುಮಾರ್, ಆಯೂಬ್ ಪಾಷಾ, ಮಾರೇಹಳ್ಳಿ ಬಸವರಾಜು, ಮಾಜಿ ಪುರಸಭಾಧ್ಯಕ್ಷ ಗಂಗರಾಜು ಅರಸ್, ಟಿಎಪಿಸಿಎಂಎಸ್ ನಿರ್ದೇಶಕ ಲಿಂಗರಾಜು, ಮುಖಂಡರಾದ ಹುಸ್ಕೂರು ಕೃಷ್ಣಮೂರ್ತಿ, ಚೌಡಯ್ಯ, ವೇದಮೂರ್ತಿ, ಕಿರಣ್, ಶಿವರಾಜ್, ಕೃಷ್ಣ ಮತ್ತಿತರರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಹೇಳ್ತಾ ಇರ್ಬೇಕು, ಸುಮ್ಮನೆ ಅಲ್ಲ. ಹೇಳ್ತಾ ಇರಿ. ಅಣ್ಣ, ಇದು ತೆಗಿಬೇಕು ಗಿಡ.
ಕಲ್ ಸಿಕ್ಬಿಟ್ರೆ ಆರ್ಬಿಡ್ತದೆ.
ಹಿಂದಿನ ವೈಭವಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಇದರ ಅಭಿವೃದ್ಧಿಯನ್ನು ಮಾಡುವಂಥ ಪಣವನ್ನು ನಾನು ತೊಟ್ಟಿದ್ದೇನೆ. ಸಾರ್ವಜನಿಕರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ. ಇವತ್ತು ನನ್ನ ಪಕ್ಷದ ಕಾರ್ಯಕರ್ತರು, ಹಲವಾರು ಇಲಾಖೆಯ ಒಂದು ನೌಕರ ಸಿಬ್ಬಂದಿಗಳು ಕೂಡ ಸೇರಿಕೊಂಡು ಸ್ವಯಂ ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಮುಖಂಡರುಗಳೇ ಕೆಲವರು ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಇದನ್ನೆಲ್ಲ ಪ್ರೀತಿಯಿಂದ ಎಲ್ಲರ ಜೊತೆಯಲ್ಲಿ ಇದನ್ನು ಎಲ್ರಿಗೂ ಒದಗಿಸಿದ್ದಾರೆ. ಎಲ್ರಿಗೂ ನಾನು ಇದರಲ್ಲಿ ಪಾಲ್ಗೊಂಡಂಥ ನನ್ನ ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ಇಲಾಖೆಯ ಸಿಬ್ಬಂದಿಗಳು ಎಲ್ರಿಗೂ ನಾನು ಅತ್ಯಂತ ಆಭಾರಿಯಾಗಿ ಅವರಿಗೆ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಸಾರ್ವಜನಿಕರ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಹೇಳ್ತೇನೆ. ಇನ್ನು ಮುಂದೆ ನನ್ನ ತಾಲೂಕಿನ ಜನತೆ ಇಂತಹ ವಿಚಾರವನ್ನು ಪ್ರತಿಯೊಬ್ಬರು ನಿಮ್ಮ ಮನೆ ವಸ್ತುವನ್ನು, ನಿಮ್ಮ ಜಮೀನನ್ನು ಯಾವ ರೀತಿ ಸಂರಕ್ಷಿಸ್ಕೊಳ್ತೀರಿ, ಈ ಸಾರ್ವಜನಿಕ ಪ್ರದೇಶದಲ್ಲಿ ಇದರ ಮಹತ್ವವನ್ನು ಕೂಡ ನೀವು ಕಾಪಾಡ್ಕೋಬೇಕು ಅಂತ ಅತ್ಯಂತ ಕಳಕಳಿಯಿಂದ ಸಾರ್ವಜನಿಕರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.